ಪ್ರತಿನಿಧಿಗಳ ಕೋರ್ಟ್ ಆದೇಶದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ FIR ದಾಖಲಾಗಿದೆ. ಸಿದ್ದರಾಮಯ್ಯನವರು ಈ FIR ನಲ್ಲಿ ಎ ಒನ್ ಆಗಿದ್ದಾರೆ, ಅಕ್ಯೂಸ್ಡ್ ನಂಬರ್ ಒನ್ ಆಗಿದ್ದಾರೆ ಸಿದ್ದರಾಮಯ್ಯ. ಕೋರ್ಟ್ ಆದೇಶ ಇತ್ತು ಸಿದ್ದರಾಮಯ್ಯನವರ ವಿರುದ್ಧ FIR ಅನ್ನ ದಾಖಲು ಮಾಡಿ ಅವರ ವಿರುದ್ಧ ತನಿಖೆಯನ್ನ ನಡೆಸಬೇಕು ಅಂತ. ಇದೀಗ FIR ದಾಖಲಾಗಿದೆ ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲಿ. FIR ನಲ್ಲಿ ಸಿದ್ದರಾಮಯ್ಯ ಎ ಒನ್, ಅವರ ಪತ್ನಿ ಪಾರ್ವತಿ ಎ ಟು, ಅವರ ಬಾಮೈದ Mallikarjuna Swamy A three. F I R ದಾಖಲಾಗಿರುವಂತದ್ದು court ಆದೇಶ ಇತ್ತು. ಇದೇ ತನಿಖೆಯನ್ನ ಪ್ರಶ್ನೆ ಮಾಡಿ ಸಿದ್ದರಾಮಯ್ಯನವರು ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಯಾವುದು ಆಗಬಾರದು ಅಂತ ಸಿದ್ದರಾಮಯ್ಯನವರು ಅಂದುಕೊಂಡಿದ್ರು, ಕೊನೆಗೂ ಕೂಡ ಅದು ಆಗಿ ಹೋಗಿದೆ. ಅವರ ವಿರುದ್ಧ ತನಿಖೆ ಆಗಬಾರದು, ಇದರಲ್ಲಿ ನನ್ನದೇನು ತಪ್ಪಿಲ್ಲ ಅಂತ ಸಿದ್ದರಾಮಯ್ಯನವರು ಹೈಕೋರ್ಟ್ಗೆ ಸಲ್ಲಿಸಿದ್ದಂತ ರಿಟ್ ಅರ್ಜಿ ವಜಾ ಆಗಿತ್ತು. ಅದಾದ ನಂತರ ಕೆಳ ಹಂತದ ನ್ಯಾಯಾಲಯದ ಆದೇಶ ಬಂತು. ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ಅವರಿದ್ದಂತ ಪೀಠದಿಂದ ಬಾಮೈದ ಮಲ್ಲಿಕಾರ್ಜುನ ಎ ತ್ರೀ ಆಗಿದ್ದಾರೆ FIR ನಲ್ಲಿ. ಮೂರು ತಿಂಗಳ ಒಳಗಾಗಿ ತನಿಖೆ ಆಗಬೇಕು, ವರದಿಯನ್ನು ಕೊಡಬೇಕು ನ್ಯಾಯಾಲಯಕ್ಕೆ. ದೇವರಾಜು ಎ ಫೋರ್, ನಾವು ಅವಾಗಲೇ ಹೇಳ್ತಾ ಇದ್ವಿ ಯಾರ್ಯಾರು ಎ ಒನ್ ಆಗ್ತಾರೆ, ಯಾರ್ಯಾರು ಎ ಟು ಆಗ್ತಾರೆ ಅಂತ. As it is as it is ಹಾಗೆ ಇದೆ. ಇದೀಗ ಕೋರ್ಟ್ ಆದೇಶದಂತೆ ಸಿದ್ದರಾಮಯ್ಯನವರ ವಿರುದ್ಧ FIR ದಾಖಲಾಗಿದೆ. ಇದೀಗ ಸಿದ್ದರಾಮಯ್ಯನವರು ತನಿಖೆಯನ್ನ ಎದುರಿಸಬೇಕು, ತನಿಖೆಯನ್ನ ಎದುರಿಸಬೇಕಾದಂತಹ ಪ್ರಸಂಗ ಎದುರಾಗ್ತಾ ಇದೆ. ತನಿಖಾಧಿಕಾರಿಗಳು ಸಿದ್ದರಾಮಯ್ಯನವರಿಗೆ ಒಂದು ನೋಟಿಸ್ ಕೊಡ್ತಾರೆ, ವಿಚಾರಣೆಗೆ ಈ ದಿನ ನೀವು ಬರಬೇಕು ಅಂತ. ಅದಕ್ಕೂ ಮೊದಲು FIR ಪ್ರತಿಯನ್ನ ಎಲ್ಲ ದೂರುದಾರರಿಗೆ ಕೊಡ್ತಾರೆ. ಸ್ನೇಹಮಯಿ ಕೃಷ್ಣ, ಅಬ್ರಹಾಮು, ಪ್ರದೀಪ್ ಕುಮಾರು ಇವರೇನ್ ದೂರು ಕೊಟ್ಟಿದ್ರಲ್ಲ, ಇವರ ಗಂಭೀರ ಆರೋಪ ಇದ್ದಿದ್ದು ಅಕ್ರಮವಾಗಿ ಹದಿನಾಲ್ಕು ಸೈಟ್ಗಳನ್ನ ಪಡೆದುಕೊಂಡಿದ್ದಾರೆ, ಅದರಲ್ಲಿ ಸಿದ್ದರಾಮಯ್ಯನವರ ಪ್ರಭಾವ ಇದೆ. ಈಗ ಇನ್ವೆಸ್ಟಿಗೇಷನ್ ಆಗಬೇಕಾಗಿದ್ದು ಕೂಡ ಅದೇ, ಪ್ರಭಾವವನ್ನು ಬಳಸಿದಾರೋ ಪ್ರಭಾವವನ್ನು ಬಳಸಿಲ್ವೋ. ಉಳಿದವರಿಗೆ ಸಿಗದಂತಹ ಸೈಟ್ಗಳು ಸಿದ್ದರಾಮಯ್ಯನವರ ಕುಟುಂಬಕ್ಕೆ ಮಾತ್ರ ಯಾಕೆ ಸಿಕ್ತು? ಅವರು ಕಳೆದುಕೊಂಡಿದ್ದು ಮೂರು ಎಕರೆ ಹದಿನಾರು ಗುಂಟೆ, ಅದಕ್ಕೆ ಪರ್ಯಾಯವಾಗಿ ಹದಿನಾಲ್ಕು ಸೈಟ್ಗಳು ಯಾಕೆ ಸಿಕ್ತು? ಅರವತ್ತೆರಡು ಕೋಟಿ ಮೌಲ್ಯ. ಎಲ್ಲವೂ ಕೂಡ ತನಿಖೆ ತನಿಖೆ ಆಗಬೇಕು.
ಕೋರ್ಟ್ ಆದೇಶಂತೆ ಇದೀಗ ಸಿದ್ದರಾಮಯ್ಯನವರ ವಿರುದ್ಧ ಲೋಕಾಯುಕ್ತ ಪೊಲೀಸ್ನಲ್ಲಿ ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲಿ FIR ದಾಖಲಾಗಿದೆ. ಸಿದ್ದರಾಮಯ್ಯನವರ ಸುದೀರ್ಘ ರಾಜಕೀಯ ಪಯಣದಲ್ಲಿ ಆಗಿರುವಂತಹ ಮಹತ್ವದ ಬೆಳವಣಿಗೆ ಇದು. ಅವರೇ ಹೇಳ್ತಾ ಇದ್ರು, ನನ್ನದೊಂದು ತೆರೆದ ಪುಸ್ತಕ, ತೆರೆದ ಪುಸ್ತಕ ನಂದು, ಯಾವುದೇ ತಪ್ಪು ಮಾಡಿಲ್ಲ ಅಂತ ಇವತ್ತು ಕೂಡ ಹಾಗೆ ಹೇಳ್ತಾ ಇದ್ದಾರೆ. ಹಾಗಾದ್ರೆ FIR ಆದ ತಕ್ಷಣವೇ ಎಲ್ಲವೂ ಕೂಡ ಮುಗಿದು ಹೋಯ್ತಾ ಅನ್ನೋ? ಸಿದ್ದರಾಮಯ್ಯನವರ ಮುಂದೆ ಕಾನೂನು ಅಂಶಗಳಿದೆ, ಕಾನೂನು ಹೋರಾಟ ಇದೆ. ವಿಭಾಗೀಯ ಪೀಠಕ್ಕೆ ಹೋಗಬಹುದು, ಈಗ ಬಂದಿರುವಂತಹ ಆದೇಶಗಳಿಗೆ ತಡೆ ತರಬಹುದು, ಸುಪ್ರೀಂ ಕೋರ್ಟ್ ಕದಾ ತಟ್ಟಬಹುದು. ವಿಭಾಗೀಯ ಪೀಠಕ್ಕೆ ಹೋಗ್ತಾರೋ ಸುಪ್ರೀಂ ಕೋರ್ಟಿಗೆ ಹೋಗ್ತಾರೋ, ಅಲ್ಲದೆ ಅದ್ಯಾವುದು ಬೇಡಪ್ಪ, ನನ್ನದೇನು ತಪ್ಪಿಲ್ಲ ಅಂತ ತನಿಖೆಯನ್ನ ಎದುರಿಸಿ ಅದರಲ್ಲಿ ಹೊರಗಡೆ ಬರ್ತಾರೋ, ಇದು ಸದ್ಯಕ್ಕಿರುವಂತಹ ಬೇಸಿಕ್ ಪ್ರಶ್ನೆ. ತನಿಖೆ ಆಗ್ಬಿಡ್ಲಿ ಒಂದ್ಸರಿ. ಈಗ ರಾಜಕೀಯ ಆರೋಪ ಪ್ರತ್ಯಾರೋಪ, ರಾಜಭವನ, ರಾಜ್ಯಪಾಲರು, J D S, B J P, ಬೇರೆ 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 ಆರೋಪಗಳಿದೆಯಲ್ಲ. ಈಗ ಸಿದ್ದರಾಮಯ್ಯನವರು ಏನಾದರೂ ಇಲ್ಲ ಆಗಿದ್ದಾಗ್ಲಿ ಒಂದ್ಸರಿ ತನಿಖೆ ಆಗ್ಲಿ ಅಂತ ಏನಾದರೂ ತನಿಖೆಯನ್ನು ಎದುರಿಸ್ತಾರೋ, ಅಥವಾ ಈಗ ಬಂದಿರುವಂತಹ ಆದೇಶಕ್ಕೆ ಏನಾದರೂ ತಡೆ ಆಜ್ಞೆಯನ್ನ ತರೋದಕ್ಕೆ ವಿಭಾಗೀಯ ಪೀಠ ಅಂದ್ರೆ ದ್ವಿಸದಸ್ಯ ಪೀಠಕ್ಕೆ ಹೋಗ್ತಾರೋ ಅಥವಾ ಸುಪ್ರೀಂ ಕೋರ್ಟಿಗೆ ಹೋಗ್ತಾರೋ ಅನ್ನುವಂಥ ಪ್ರಶ್ನೆ ಇದೆ. ಕಾನೂನು ತಜ್ಞರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀವಿ ಅಂತ ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಬರ್ತಾ ಇದ್ದಾರೆ. ಕಾನೂನು ತಜ್ಞರ ಅಭಿಪ್ರಾಯವನ್ನ ಪಡೆದುಕೊಂಡು ಮುಂದಿನ ಹೆಜ್ಜೆ ಇಡ್ತೀವಿ ನಾವು. ಸಿದ್ದರಾಮಯ್ಯನವರ ವಿರುದ್ಧ FIR ಆಗಿದೆ.